ಇಬಿಟಿ ನ್ಯೂಸ್ ಟೈಮ್ ಗೆ ಸ್ವಾಗತ ತೆಲುಗು ಜ್ಞತ್ಯಾ ಸಾ ವರ್ತಿಸುತ್ತಾದಿ ಬಿಟಿ ನ್ಯೂಸ್ ನಡೆಯುವ ಎಲ್ಲಾ ಚಾರ್ತನ ನಿಮಗೆ ತಿಂಸೋ ಕೆಲಸ ನಾವೆಲ್ಲ ಬದುಕ್ತಾ ನಮಸ್ಕಾರ ಒಂದು ಏನೇ ಹೇಳ್ತಿರ ಕನಸಿನ ಲೋಕದಲ್ಲಿ ನಾವಿರೋದೇ ಕನಸಿನ ಲೋಕದಲ್ಲಿ ಹಿರಿಯ ಲೋಕಕ್ಕೆ ನಾವು ಬರೋದೇ ಇಲ್ಲ ಅದಕ್ಕೆ ನಮ್ಮ ಮನಸು ಅನ್ನೋದು ಅದರಿಂದ ರಿಯಲ್ ಲೋಕಕ್ಕೆ ಬಂದಾಗ ಮಾತ್ರ ಈ ಸಿನಿಮಾ ಎಲ್ಲರಿಗೂ ಅರ್ಥ ಆಗಿಬಿಡುತ್ತೆ ತುಂಬ ನೀಟಾಗಿದೆ ಕ್ರಮಿಸಿ ಮಾಡಿದ್ದಾರೆ ಏನೇನೋ ತಲೆ ಕೆಡಿಸಿದ್ದಾರೆ ಅಥವಾ ಫೋಕಸ್ ಹೇಳಿದ್ದಾರೆ ಅರ್ಥ ಆಗ್ತಾ ಇಲ್ಲ ಅದ್ರೆಲ್ಲ ಈ ಸಿನಿಮಾದಲ್ಲಿ ಉಪೇಂದ್ರ ಮಾಡಿಲ್ಲ ಅಂತ ನನಗನ್ನಿಸ್ತಾ ಇದೆ ಸ್ಟ್ರೈಟ್ ಇದೆ ಸಿನಿಮಾ ಕ್ಲೀನಾಗಿ ಅರ್ಥ ಆಗುತ್ತೆ ಅವ್ರು ಹೇಳಿರೋದು ಒಂದು ಪದ ಮಾತ್ರ ಸತ್ಯ ಫೋಕಸ್ ಫೋಕಸ್ ಮಾಡಿದ್ರೆ ನಾವೇ ನಮ್ಮ ಬ್ರೈನೇ ಪ್ರತಿಯೊಂದು ನಮ್ಮಲ್ಲಿಗೆ ಆಗ್ತಾ ಇರೋದು ನಮ್ಮಲ್ಲಾಗ್ತಾ ಇರೋದು ಏನಾಗ್ತಾ ಇದೆ ಅಷ್ಟು ನಿಜವೂ ಸರ್ ಎಂಥ ಅದ್ಭುತವಾದ ಸೆಟ್ಗಳನ್ನ ಹಾಕಿ ಕನ್ನಡ ಸಿನಿಮಾಗಳನ್ನ ಈ ಲೆವೆಲಲ್ಲಿ ತೆಗೆದಿದ್ದಾರು ತಕ್ಕ ಗ್ರೇಟ್ ಯಾಕೆಂದರೆ ಪ್ರತಿಯೊಂದು ನಾನು ಶೂಟಿಂಗಲ್ಲಿ ಇದ್ನಲ್ಲ ಎಷ್ಟು ಸೆಟ್ ಹಾಕಿದ್ದಾರೆ ಎಷ್ಟು ಗ್ರ್ಯಾಂಡ್ ವರ್ಕು ಕಷ್ಟಪಟ್ಟು ಸಿನಿಮಾನ ತೆಗೆದಿದ್ದಾರೆ ಭಾಳ ಚೆನ್ನಾಗಿದೆ ಅರ್ಥ ಮಾಡ್ಕೊಳ್ಳೋದು ಬಿಡೋದು ಅದು ಆಮೇಲೆ ಪ್ರಶ್ನೆ ಅಷ್ಟು ಏನು ಹೇಳ್ತಿದ್ದಾರೆ ಅಥವಾ ಸಿನಿಮಾ ಹೆಂಗೆ ತೆಗೆದಿದ್ದಾರೆ ಯಾವ ಲೆವೆಲ್ ಇದೆ ಎಷ್ಟು ಗ್ರ್ಯಾಂಡಾಗಿದೆ ಅನ್ನೋದನ್ನು ಸಿನಿಮಾ ಇರೋದೇ ಎಂಟರ್ಟೈನ್ಮೆಂಟ್ ಆ ಎಲ್ಲ ಎಂಟರ್ಟೈನ್ಮೆಂಟ್ ಸಿನಿಮಾದಲ್ಲಿ ಇದೆ ಎಲ್ಲ ನಮ್ಮ ಆಡಿಯನ್ಸು ಬಂದು ಸಿನಿಮಾ ನೋಡಬೇಕಷ್ಟೇನೆ ಖುಷಿಯಾಗಿ ಬಂದರೆ ಎಂಜಾಯ್ ಮಾಡ್ಬೋದು ಅದೇ ಒಪ್ಪಾಂದ್ರ ರಿಯಲ್ ಸ್ಟಾರ್ ರಿಯಾಲಿಟಿ ತೋರಿಸಿದ್ದಾರೆ ರಿಯಾಲಿಟಿನ ಬಯಸೋರು ಕನ್ಸಿಲ್ ಲೋಕದಿಂದ ರಿಯಲ್ ಲೋಕಕ್ಕೆ ಬರೋರು ಬಂದು ನೋಡಿ